ಹರಿ ಓಂ ತತ್ಸತ್. ಗುರುಂ ಗಣಪತಿಂ ದುರ್ಗಾಂ ಭಾಸ್ಕರಂ ಶಿವಮಚ್ಯುತಂ ಬ್ರಹ್ಮಾಣಂ ಗಿರಿಜಾಂ ಲಕ್ಷ್ಮೀಂ ವಾಣೀಂ ವಂದೇ ವಿಭೂತಯೇ. ಯೋಗಜ್ಞಾನಪ್ರದಾತಾರಂ ದತ್ತಂ ಶ್ರೀಧರರೂಪಿಣಂ ಆತ್ಮರೂಪಂ ಪರಂ ಸಂಸ್ಥಂ ದತ್ತಾತ್ರೇಯಮುಪಾಸ್ಮಹೇ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಸದ್ಗುರವೇ ನಮಃ. ಇವತ್ತು dattajayanthi ಕುರಿತು ಎರಡು ವಾಕ್ಯಗಳನ್ನು ಹೇಳಬೇಕು ಅಂತ ಹೇಳಿದ್ದಾರೆ. ದತ್ತ ಎಂಬ ಹೇಳುವಂಥ ಎರಡು ಅಕ್ಷರವಳೆ ಇಡೀ ಸಂಸಾರ ಸಮುದ್ರವನ್ನು ಪಾರು ಮಾಡುವಂಥ ಮಹಾ ಬೀಜ ಮಂತ್ರ ಆಗಿದೆ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸ್ಮೃತಿ ಸ್ಮೃತಿ ಪುರಾಣಾದಿ ಪ್ರತಿಯೊಂದರಲ್ಲೂ ಯಾವುದೇ ಆದರೂ ಭಗವಂತ ಪ್ರಪ್ರಥಮವಾಗಿ ವೇದಗಳನ್ನು ಸಪ್ತ ಋಷಿಗಳಿಗೆ ಅನುಗ್ರಹಿಸಿದ. ಅದನ್ನು ಕೇಳಿದಂಥ ಋಷಿಗಳು ಅದನ್ನು ಶ್ರುತಿ ಅಂತ ಗ್ರಹಿಸಿದರು. ಅದನ್ನು ತಮ್ಮ ತಮ್ಮ ಸ್ಮರಣೆಯಲ್ಲಿ ಇಟ್ಟು, ಜ್ಞಾನದಲ್ಲಿ ಸ್ಮರಣೆಯಲ್ಲಿ ಇಟ್ಟು ಅದರಂತೆ ನಡೆದುಕೊಂಡದ್ರಿಂದ ಅದು ಸ್ಮೃತಿ ಅಂತ ಹೇಳಲ್ಪಟ್ಟಿತು. ಆ ಎರಡರ ಅನುಸಂಧಾನದಿಂದ ಮುಂದಿನ ಕಾರ್ಯಗಳು ನಡೆದದ್ರಿಂದ ಮುಂದೆ ಉಪನಿಷತ್ಗಳು, ಪುರಾಣಾದಿಗಳು ವ್ಯಕ್ತವಾಗ್ತಾ ಹೋದವು. ಈ ದತ್ತಾತ್ರೇಯನ ಬಗ್ಗೆ ಹೇಳುವುದಿದ್ದರೆ ಅನೇಕವಾದಂಥ ಗ್ರಂಥಗಳು ಹೇಳಲ್ಪಟ್ಟಿವೆ. ಅದರಲ್ಲಿಯೂ ಶಾಂಡಿಲ್ಯೋಪನಿಷತ್ತಿನಲ್ಲಿ ದತ್ತಾತ್ರೇಯನ ಬಗ್ಗೆ ವಿಶೇಷವಾದ ವರ್ಣನೆಯನ್ನು ಮಾಡಿದ್ದಾರೆ. ಅಲ್ಲಿ ದತ್ತಾತ್ರೇಯನನ್ನು ಧ್ಯಾನ ಶ್ಲೋಕವನ್ನು ಹೇಳಿದ್ದಾರೆ. ದತ್ತಾತ್ರೇಯಂ ಶಿವಂ ಶಾಂತಂ ಇಂದ್ರನೀಲನಿಭಂ ಪ್ರಭಂ ಆತ್ಮಮಾಯಾರತಂ ದೇವಂ ಅವಧೂತಂ ದಿಗಂಬರಂ ಭಸ್ಮೋದ್ಧೂಲಿತ ಸರ್ವಾಂಗಂ ಜಟಾಜೂಟಧರಂ ವಿಭಂ ಚತುರ್ಬಾಹುಮುದಾರಾಂಗಂ ಪ್ರಫುಲ್ಲಕಮಲೇಕ್ಷಣಂ ಜ್ಞಾನಯೋಗನಿಧಿಂ ವಿಶ್ವ ಗುರುಂ ಯೋಗಿಜನಪ್ರಿಯಂ ಭಕ್ತಾನುಕಂಪಿನಂ ಸರ್ವ ಸಾಕ್ಷಿಣಂ ಸಿದ್ಧಸೇವಿತಂ ಏವಂ ಯಃ ಸತತಂ ಧ್ಯಾಯೇತ್ ದೇವದೇವಂ ಸನಾತನಂ ಸಮುಕ್ತಃ ಸರ್ವಪಾಪೇಭ್ಯೋ ನಿಶ್ರೇಯಸಮವಾಪ್ನುಯಾತ್. ಈ ರೀತಿಯಾಗಿ ಶಾಂಡಿಲ್ಯೋಪನಿಷತ್ತಲ್ಲಿ ದತ್ತಾತ್ರೇಯನ 21 ಹೆಸರುಗಳನ್ನು ಧ್ಯಾನಿಸಿದ್ದಾರೆ. 21 ಹೆಸರುಗಳು ಅಂತ ಹೇಳಿದರೆ ಅಲ್ಲಿ ಪ್ರಥಮವಾಗಿ ದತ್ತಾತ್ರೇಯನ ಶಾಂತ ಸ್ವರೂಪನಾಗಿದ್ದಾನೆ, ಶಿವನ್ ಸ್ವರೂಪನಾಗಿದ್ದಾನೆ. ಆತನು ಶಿವನು ಅಂದರೆ ಮಂಗಳಮೂರ್ತಿ. ಎರಡನೆಯದಾಗಿ ಶಾಂತಕಾರನು, ಅತ್ಯಂತ ಶಾಂತ ಸ್ವರೂಪನಾಗಿರುವಂಥವನು, ಇಂದ್ರನೀಲಮಣಿಯಂತೆ ದೇಹಕಾಂತಿಯುಳ್ಳವನು, ಸರ್ವಶಕ್ತನಾದಂಥ ಪ್ರಭುವು ಅಂದರೆ ಮಾಯೆ ಆತನದೇ ಆಗಿದ್ದು ಸ್ವಶಕ್ತಿಯಿಂದ ಆತ ಸರ್ವಶಕ್ತನಾಗಿ ಇದ್ದಾನೆ, ಆತ್ಮಾಯ ರತನಾಗಿರುತ್ತಾನೆ. ಲೀಲೆಯೇ ಆತನ ದಿವ್ಯ ಕರ್ಮ, ಆದ್ದರಿಂದ ದೇವದೇವನಾಗಿದ್ದಾನೆ. ಮಹಾದಾರ್ಶಿಕನಾಗಿದ್ದರಿಂದ ಅವಧೂತನಾಗಿದ್ದಾನೆ. ಕೌಪೀನ ಮಾತ್ರವನ್ನು ಧರಿಸಿ ದಿಕ್ಕುಗಳೇ ಮಿಕ್ಕ ಉಡುಗೆಯಾಗಿ ಮಾಡಿಕೊಂಡಿರುವಂಥ ದಿಗಂಬರನಾಗಿದ್ದಾನೆ. ಭಸ್ಮೋದ್ಧೂಲಿತ ಸರ್ವಾಂಗಂ, ಜಡೆ ಕಟ್ಟಿದಂಥ ತನುವಿರುವ ಜಡ ಜಡಿಯಾಗಿ ಅದೇ ಗಂಟು ಕಿರೀಟವಾಗಿ ಶೋಭಿಸುವ ಜಟಾಜೂಟನೂ ಆಗಿರುವಂಥವನು. ವೈಭವ ವಿಭೂತಿಗಳಿಂದ ಕೂಡಿದ ದಿವ್ಯ ವಿಭುಕ್ತದ ವಿಭುವಾಗಿದ್ದಾನೆ. ನಾಲ್ಕು ತೋಳುಗಳೆಲ್ಲ ಚತುರ್ಬಾಹುವಾಗಿದ್ದಾನೆ. ಅಡಿಯಿಂದ ಮುಡಿಯವರೆಗೆ ಕೆಲವೇ ತತ್ವರೂಪವಾಗಿರತಕ್ಕ ಉದಾರಾಂಗ ಸ್ವರೂಪನಾಗಿದ್ದಾನೆ. ಅರಳಿದ ಕಮಲದ ಪುಷ್ಪದಳದಂತೆ ವಿಶಾಲವಾದ ಅನುಗ್ರಹ ದಾನ ಮಾಡುವ ದಿವ್ಯ ನೇತ್ರಗಳುಳ್ಳ ಪ್ರಫುಲ್ಲ ಕಮಲೇಕ್ಷಣನಾಗಿದ್ದಾನೆ. ಅಜ್ಞಾನವನ್ನು ಕಳೆದು ಜ್ಞಾನವನ್ನು ಅನುಗ್ರಹಿಸಿ ಉದ್ಧರಿಸುವ ಜ್ಞಾನ ಯೋಗ ನಿಧಿ ಹಾಗೂ ಜಗತ್ತಿಗೆ ಜಗದ್ಗುರುವಾಗಿ ವಿಶ್ವಗುರುವಾಗಿರುವಂಥವನು. ಯೋಗಿ ಜನರೆಲ್ಲರ ಹೃದಯಾಂತರಾಳದಲ್ಲಿ ಆತ್ಮ ಚೈತನ್ಯ ಸ್ವರೂಪದಲ್ಲಿ ಪ್ರಕಾಶಿಸುತ್ತಾ ಇರುವಂತಹ ದತ್ತಾತ್ರೇಯನು ಎಲ್ಲರಿಗೂ ಪ್ರಿಯನಾಗಿ ಯೋಗಿಜನ ಪ್ರಿಯನಾಗಿದ್ದಾನೆ. ಯೋಗಿಜನ ಪ್ರಿಯನಾದ ದತ್ತಾತ್ರೇಯ ಭಕ್ತರಾದ ಎಲ್ಲ ವರ್ಗದ ಸಾಧಕರ ಬಗ್ಗೆ ಕರುಣೆಯುಳ್ಳ ತನ್ನಲ್ಲಿ ಆಶ್ರಯವನ್ನು ಕೇಳಿ ಬಂದಂಥವರಿಗೆ ಭಕ್ತಾನು ಕಂಪಿನಂದೇವಮ್ಮ, ಆ ಭಕ್ತನಿಗೆ ಕಂಪಿಸ್ತಾನಂತೆ. ನಡೆಯುತ್ತಿರುವ ಎಲ್ಲ ಕಾರ್ಯವನ್ನು ನಡೆಸುತ್ತಿರುವ ಎಲ್ಲರನ್ನು, ಎಲ್ಲ ಆಗು ಹೋಗುಗಳನ್ನು, ಎಲ್ಲರ ಅಂದಿನಂದಿನ ಚಟುವಟಿಕೆಗಳನ್ನು ವೀಕ್ಷಿಸುತ್ತಿರುವಂತಹ ಸರ್ವ ಸಾಕ್ಷಿ ಸ್ವರೂಪನಾಗಿದ್ದಾನೆ. ಅಷ್ಟೇ ಅಲ್ಲದೆ ಸಿದ್ಧ ಸಾಧ್ಯರ ಸೇವೆಯನ್ನು ಸ್ವೀಕರಿಸುತ್ತಾ ಅವರಿಗೆ ವಿಶೇಷ ಅನುಗ್ರಹವನ್ನು ನೀಡುವಂತಹ ಸಿದ್ಧ ಸೇವಿತನೂ ಆಗಿದ್ದಾನೆ. ಹೀಗೆ ಈತನ 21 ನಾಮದಿಂದ ಈ ಧ್ಯಾನ ಶ್ಲೋಕವು ಶಾಂಡಿಲ್ಯೋಪನಿಷತ್ತಲ್ಲಿ ಪ್ರಕಟಿಸಲ್ಪಟ್ಟಿದೆ. ಇಂಥ ಆ ದತ್ತಾತ್ರೇಯನ ಅಂಥ ಆ ಸತ್ಯ ಇದು ಉಪನಿಷತ್ತಾಗಿದ್ದು ಆ ಅಂಥ ದತ್ತಾತ್ರೇಯನಿಗೆ ನಮೋ ನಮಃ. ಪರಮೇಶ್ವರನು ಪಾರ್ವತಿಗೆ ಗುರುವಿನ ಬಗ್ಗೆ ಹೇಳ್ತಾ ಇರಬೇಕಾದ್ರೆ ಹೇಳ್ತಾನೆ, ಈ ದತ್ತಗುರು ಅಂತ ಹೇಳಿದ್ರೆ ಪರಮಗುರುವಾಗಿದ್ದಾನೆ. ಈತನನ್ನು ಕುರಿತು ಗುರುವಿಗಿಂತ ಮಿಗಿಲಾದ ಯಾವ ಶಕ್ತಿಯೂ ಇಲ್ಲ ಅಂತ ಹೇಳ್ತಾ ದತ್ತಾತ್ರೇಯನ ಆ ಗುರುಗೀತೆಯಲ್ಲಿ ಹೇಳ್ತಾನೆ ಶಿವ ಪಾರ್ವತಿಗೆ, ನಗುರೋರಧಿಕಂ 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 ಶಿವಶಾಸನತಃ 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 ಶಿವಶಾಸನತಃ. 4 ಸಲ ಒತ್ತಿ ಒತ್ತಿ ಈಶ್ವರ ತನ್ನ ಮನೋರಮೆಗೆ ಹೇಳ್ತಾ ಇದ್ದಾನೆ, ಗುರುವಿಗಿಂತ ಅಧಿಕವಾದಂಥ ಯಾವುದೂ ಇಲ್ಲ, ಇದು ಈಶ್ವರಾಜ್ಞೆಯಂತೆ ಗೊತ್ತಾಗಿರುತ್ತದೆ. ಆದ್ದರಿಂದ ಗುರುವಿಗಿಂತ ಅಧಿಕವಾದದ್ದು ಯಾವುದೂ ಇಲ್ಲ, ಗುರುವಿಗಿಂತ ಅಧಿಕ ಯಾವುದೂ ಇಲ್ಲ, ಗುರುವಿಗಿಂತ ಮಿಕ್ಕಿದ್ದು ಯಾವುದೂ ಇಲ್ಲ, ಗುರು ಇದು ಈಶ್ವರಾಜ್ಞೆ ಅಂತ ಆಜ್ಞೆಯನ್ನೇ ಶಿವಶಾಸನತಃ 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 ಅಂತ 4 ಸಲ ಒತ್ತಿ ಒತ್ತಿ ಹೇಳಿದ್ದಾನೆ. ಆದ್ದರಿಂದ ಇಂಥ ಗುರುವನ್ನು ಸ್ಮರಣೆ ಮಾಡುವುದೇ ಅತ್ಯಂತ ನಮಗೆಲ್ಲರಿಗೆ ಹರ್ಷದಾಯಕವೂ ಭವಸಾಗರವನ್ನು ದಾಟಿಸುವಂಥ ಅತ್ಯಂತವಾದಂಥ ಜ್ಞಾನದ ಗುರುವಾಗಿದ್ದಾನೆ. ಆದ್ದರಿಂದ ಆ ಗುರುಗೀತೆಯಲ್ಲಿ ಪ್ರತಿಯೊಂದು ಗುರುವಿನ ವರ್ಣನೆಯನ್ನು ಭಾಳ ಅತೀವವಾಗಿ ಆಳವಾಗಿ ಅಭ್ಯಾಸ ಮಾಡಬಹುದಾಗಿದೆ. ಆದ್ದರಿಂದ ಆ ಗುರುಗೀತೆಯನ್ನು ಎಲ್ಲರೂ ಅಭ್ಯಾಸ ಮಾಡಬೇಕು ಹೇಳುವಂಥದ್ದು ನನ್ನೊಂದು ವಿನಂತಿಯಾಗಿರ್ತದೆ. ಇನ್ನು ಈ dattajayantiಯ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಈ dattajayanthi ಯಾವಾಗ ಮಾಡಲ್ಪಡುವುದು ಅಂತ ಕೇಳಿದಾಗ ಇಲ್ಲಿ ಗುರುಚರಿತ್ರೆಯಲ್ಲಿ ಅದರ ಬಗ್ಗೆ ವಿಶೇಷವಾದ ವರ್ಣನೆ ಬರ್ತದೆ. ಪ್ರತಿಯೊಬ್ಬರೂ ಗುರುಚರಿತ್ರೆಯನ್ನು ಭಾಳ ಜನ ಅಭ್ಯಾಸ ಮಾಡಿದ್ದಾರೆ, ಭಾಳ ಜನ ಪಠನ ಮಾಡಿದ್ದಾರೆ. ಆ ಗುರುಚರಿತ್ರೆಯ ವಿಶೇಷವೇ ಭಾಳ ಎಲ್ಲರನ್ನ ಗುರುವಿನ ಪಾದ ಕಮಲಗಳಿಗೆ ಒಯ್ಯುವಂಥದ್ದಾಗಿದೆ. ಅಲ್ಲಿ ಗುರುಚರಿತ್ರೆಯ ಪಾರಾಯಣ ಮಾಡಬೇಕಾದ್ರೆ ಮೊದಲನೇ ದಿನ 1ರಿಂದ 9 ಅಧ್ಯಾಯ, ಎರಡನೇ ದಿನ 10ರಿಂದ 21 ಅಧ್ಯಾಯ, ಮೂರನೇ ದಿನ 22ರಿಂದ 29 ಅಧ್ಯಾಯ, ನಾಲ್ಕನೇ ದಿನ 30ರಿಂದ 35 ಅಧ್ಯಾಯ, ಐದನೇ ದಿನ 36ರಿಂದ 38 ಅಧ್ಯಾಯ, ಆರನೇ ದಿನ 39ರಿಂದ 43ನೇ ಅಧ್ಯಾಯದವರೆಗೆ ಹಾಗೂ ಏಳನೇ ದಿನ 44ರಿಂದ 53ನೇ ಅಧ್ಯಾಯವನ್ನು ಮಾಡಿ ಅನುಕ್ರಮಣಿಕೆಯನ್ನು ಮಾಡಿ ಗುರುಚರಿತ್ರೆ ಪಾರಾಯಣ ಮಾಡುವಂಥದ್ದು ಒಂದು ಪದ್ಧತಿ. ಇನ್ನು ಅದು ಸಾಧ್ಯವಾಗದೇ ಇದ್ದಾಗ, ಸಪ್ತಾಹ ಪಾರಾಯಣ ಸಾಧ್ಯವಾಗದೇ ಇದ್ದಾಗ ತ್ರಿದಿನ ಪಾರಾಯಣ ಅಂತ ಹೇಳಿ ಮಾಡ್ತಾರೆ. ಮೊದಲನೇ ದಿನ 1ರಿಂದ 24 ಅಧ್ಯಾಯ, ಎರಡನೇ ದಿನ 25ರಿಂದ 37 ಅಧ್ಯಾಯ, ಮೂರನೇ ದಿನ 38ರಿಂದ 53 ಅಧ್ಯಾಯವನ್ನು ಓದಿ ಅನುಕ್ರಮಣಿಕೆಯನ್ನು ಓದಿ ಅದನ್ನು ಪರಿಪೂರ್ತಿಗೊಳಿಸುವಂಥದ್ದು ತ್ರಿದಿನ ಪಾರಾಯಣ ಅಂತ ಹೇಳಲ್ಪಟ್ಟಿದೆ. ಅದು ಆಗದೇ ಇದ್ದಾಗ ನಾಲ್ಕನೇ ಅಧ್ಯಾಯವಾದಂಥ ದತ್ತಾತ್ರೇಯ ಜನನದ ಕುರಿತು ಹೇಳುವುದರಿಂದ, ಆ ಪಠನವನ್ನು ಮಾಡುವುದರಿಂದ ಇಡೀ ಗುರುಚರಿತ್ರೆಯ ಪಾರಾಯಣ ಮಾಡಿದ ಮಹಾಪುಣ್ಯವು ಪ್ರಾಪ್ತವಾಗ್ತದೆ ಅಂತ ಹೇಳಲ್ಪಟ್ಟಿದೆ. ಸಾಧ್ಯ ಅಂತ ಅನಸೂಯ ಅತ್ರಿ ಅನಸೂಯರಲ್ಲಿ ಉತ್ಪನ್ನ ಆದಂಥ ಆ ತ್ರಿಮೂರ್ತಿ ಸ್ವರೂಪನ ದತ್ತಾತ್ರೇಯನ ಅಧ್ಯಾಯವನ್ನು ದತ್ತಾತ್ರೇಯ ಜಯಂತಿಯ ದಿವಸ ಎಲ್ಲರೂ ಅದನ್ನು ಪಾರಾಯಣ ಮಾಡುವಂತಹದ್ದು ಎಲ್ಲರೂ ಪ್ರಖ್ಯಾತವಾಗಿದೆ. ಅಲ್ಲಿ ಅತ್ರಿ ಮತ್ತು ಅತ್ರಿ ಋಷಿ, ಸಪ್ತ ಋಷಿಗಳಲ್ಲಿ ಅತ್ಯ ತಪಸ್ವಿಗಳಂಥ ಅತ್ರಿ ಋಷಿ ತನ್ನ ಎಲ್ಲ ತಪಸ್ಸಾಧನೆಯನ್ನು ಹೇಳ್ತಾ ಮಾಡ್ತಾ ಆ ದತ್ತಾತ್ರೇಯನನ್ನು ಒಲಿಸಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅವರ ಆ ತಪಸ್ಸಿನ ಪ್ರಭಾವಕ್ಕೆ ಒಳಗಾಗಿ ದತ್ತಾತ್ರೇಯ ಅಲ್ಲಿ ಪ್ರತ್ಯಕ್ಷನಾಗ್ತಾನೆ. ಅದಕ್ಕೆ ಶ್ರೀಧರ ಸ್ವಾಮಿಗಳು ಭಾರಿ ತಮ್ಮ ಪ್ರವಚನದಲ್ಲಿ ಅದರ ಬಗ್ಗೆ ವರ್ಣನೆಯನ್ನು ಹೇಳ್ತಾರೆ. ಯಸ್ಮಾತ್ ಸುದಶ್ಚರಂ ತಪಸ್ತಸ್ಮ್ಯಮಾನಾಯ ಆತ್ರೇ ಪುತ್ರಕಾಮಾಯ ಅತಿ ತರತಾಂ ತುಷ್ಟೇನ ಭಗವತಾ ಜ್ಯೋತಿರ್ಮಯೇನ ಆತ್ಮ ಏವ ದತ್ತಃ ತಸ್ಮಾಚ್ಛ ಅನಸೂಯಾ ಅತ್ರ ಸ್ತನಯೋ ಭವತ್ ತಸ್ಮಾದ್ಯತೆ ದತ್ತಾತ್ರೇಯ ಇತಿ ಅಂತ ಹೇಳಿದ್ದಾರೆ. ಅಂದ್ರೆ ಅತ್ರಿ ಪ್ರಜಾಪತಿಗಳಲ್ಲಿ ಒಬ್ಬರ ಅಂತ ಅತ್ರಿ ಮಹರ್ಷಿಗಳು ಮುಮ್ಮೂರ್ತಿಗಳಂಥ ಮೂರು ಮೂರ್ತಿಗಳ ತನಗೆ ಮಕ್ಕಳ ಜನಿಸಬೇಕೆಂದು ಕಠಿಣ ತಪಸ್ಸನ್ನು ಮಾಡ್ತಾರೆ. ಆ ತಪಸ್ಸನ್ನು ನೋಡಿ ಅದಕ್ಕೆ ಮೆಚ್ಚಿ ಸಾಕ್ಷಾತ್ ಪರಬ್ರಹ್ಮ ಸ್ವರೂಪವು ತ್ರಿಮೂರ್ತಿಗಳ ಸಾರ ರೂಪವು ನನ್ನಲ್ಲಿ ಆಗಿದೆ ಎಂಬುದನ್ನು ತೋರಿಸುವುದಕ್ಕಾಗಿ ಮೂರು ಮುಖಗಳುಳ್ಳದ್ದಾಗಿ ಆ ಭವ್ಯ ತೇಜವು ದಿವ್ಯ ತೇಜವು ಪ್ರಕಟವಾಗ್ತದೆ. ಆ ಜ್ಯೋತಿರ್ ಸ್ವರೂಪಮಯವಂತಹ ಆ ಸ್ವರೂಪವು ಆಕಾರದಂತೆ ಕಂಡರೂ ಕೂಡ ಆನಂದವೇ ಅದರಲ್ಲಿ ತುಂಬಿಕೊಂಡಿರುವಂತಹದ್ದು. ಅತ್ರಿಪುತ್ರಿಗಳಿಗೆ ತನ್ನನ್ನು ಕೊಟ್ಟು ಕೊಟ್ಟಂತಹ ಕೊಡಲ್ಪಟ್ಟಂತಹ ಆಗಿರುವುದರಿಂದ ದತ್ತನೆನಿಸಿದ್ದಾನೆ. ಅತ್ರಿ ಋಷಿಗಳಿಗೆ ಕೊಡಲ್ಪಟ್ಟದ್ದರಿಂದ ಆತ್ರೇಯನಂತಲೂ ಕರೆಯಲ್ಪಟ್ಟಿದ್ದಾನೆ. ದತ್ತನೆಂದರೆ ತನ್ನಿಂದಲೇ ತಾನು ಕೊಡಲ್ಪಟ್ಟವನು ಎಂದರ್ಥ. ಆತ್ರೇಯನೆಂದರೆ ಅತ್ರಿ ಮಹರ್ಷಿಗಳಿಂದ ಅನುಸೂಯ ಸಂಯೋಗದಲ್ಲಿ ಜನಿಸಿರುವವನು. ಈ ಜನನು ಸಾಮಾನ್ಯ ಹುಟ್ಟಿನಂತೆ ಗರ್ಭತಾಳಿ ಹುಟ್ಟಿದ್ದಲ್ಲ. ತಂದೆ ತಾಯಿಯರ ಒಂದು ನಿದರ್ಶನಕ್ಕಾಗಿ ದತ್ತಾತ್ರೇಯ ಹೇಳಲ್ಪಡುತ್ತದೆ ಹೊರತಾಗಿ ಆತ ಅಯೋಗ್ಯನಾಗಿದ್ದಾನೆ. ಆದ್ದರಿಂದ ದತ್ತಾತ್ರೇಯ ಎಂದು ಕರೆಯಲ್ಪಟ್ಟಿದ್ದಾನೆ ಅಂತ ಶಾಂಡಿಲ್ಯೋಪನಿಷತ್ತಿಲೂ ಇದನ್ನು ವಿವರವಾಗಿ ವರ್ಣನೆಯನ್ನು ಮಾಡಿದ್ದಾರೆ ಅಂತ ಶ್ರೀಧರ ಸ್ವಾಮಿಗಳು ತಮ್ಮ ಶ್ರೀಧರ ವಚನಾಮೃತ ಹೇಳುವಂತಹ ಪುಸ್ತಕದಲ್ಲಿ ಬಹಳವಾಗಿ ದತ್ತಾತ್ರೇಯನ ವರ್ಣನೆಯನ್ನು ಮಾಡಿದ್ದಾರೆ. ದತ್ತಾತ್ರೇಯನ ವಾಕ್ಯ ದೃಷ್ಟಿಯಿಂದ ಆತನ ನಿಜವಾಗಿಯೂ ಬ್ರಹ್ಮಸ್ವರೂಪನೇ ಆಗಿದ್ದಾನೆ ಅಂತ ಹೇಳ್ತಾರೆ. ಸಿದ್ಧಾಂತ ವಧುತಂತನ ಶ್ರೀ ಗುರುದೇವ ದತ್ತ ಅಂತೆ ಅದರ ಬಗ್ಗೆ ವಿವರವಂತ ಆ ಇದನ್ನು ಪ್ರವಚನದಲ್ಲಿ ಹೇಳಿದ್ದಾರೆ. ಅದನ್ನು ಈ ಪುಸ್ತಕದಲ್ಲಿಯೂ ಸಹ ಪ್ರಕಟಪಡಿಸಿದ್ದಾರೆ. ಆದ್ದರಿಂದ ಸಾಧಕರು ಇದನ್ನು ದತ್ತಸ್ಥವರಾಜ ಮತ್ತು ಧರ್ಮದ ಮಹಿಮೆ ಕುರಿತಂಥ ಈ ಪುಸ್ತಕವನ್ನು ಅಭ್ಯಾಸ ಮಾಡೋದ್ರಿಂದ ದತ್ತನ ಬಗ್ಗೆ ಹೆಚ್ಚಿನ ಒಂದು ವಿಷಯ ಪ್ರಾಪ್ತವಾಗ್ತದೆ ಮತ್ತು ಆ ದತ್ತಾತ್ರೇಯನ ಅನುಗ್ರಹ ಪ್ರಾಪ್ತವಾಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ದತ್ತಾತ್ರೇಯ ಹರೇ ಕೃಷ್ಣ ಉನ್ಮತ್ತಾನಂದದಾಯಕ ದಿಗಂಬರ ಮುನೇ ಬಾಲ ಪಿಶಾಚ ಜ್ಞಾನಸಾಗರ. ದತ್ತಾತ್ರೇಯನ ಕುರಿತು ವಿಶೇಷವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಥೆಂಬೆ ಮಹಾರಾಜ್ ಅಂತ ಹೇಳಂತಹ ವಾಸುದೇವಾನಂದ ಸರಸ್ವತಿಯವರು ಈ ದತ್ತಾತ್ರೇಯ ಮಹಿಮೆಯನ್ನು ಕುರಿತು ಒಂದು ದತ್ತ ಕಥೆಯನ್ನು ಹೇಳಿದ್ದಾರೆ. ಅಂದರೆ ಪರಮಹಂಸ ಪರಿವ್ರಾಜಕರಂಥ ವಾಸುದೇವಾನಂದ ಸರಸ್ವತಿಯವರು ಸತ್ಯದತ್ತ ವ್ರತವ್ಯಾಖ್ಯಾನವನ್ನು ಲಿಖಿತ ರೂಪದಲ್ಲಿ ಪ್ರಕಟಪಡಿಸಿದ್ದಾರೆ. ಹಾಗಾಗಿ ಆ ಭಾಳ ಜನರಿಗೆ ಗೊತ್ತಿಲ್ಲದೆ ಇರುವಂಥದ್ದು ಸತ್ಯ ನಾರಾಯಣ ಕಥೆ ಅಂತ ವ್ರತವನ್ನು ಮಾಡ್ತಾರೆ, ಸತ್ಯ ಗಣಪತಿ ವ್ರತ ಅಂತ ಮಾಡ್ತಾರೆ. ಇದೇ ರೀತಿಯಾಗಿ ಸತ್ಯ ದತ್ತ ಕಥೆ ವ್ರತ ಹೇಳುವಂಥದ್ದು ಬಹಳ ಈ ದತ್ತಾತ್ರೇಯನ ಪರಿವಾರದಲ್ಲಿ ಹೆಚ್ಚು ಪ್ರಖ್ಯಾತವಾಗಿದೆ. ಈ ಸತ್ಯದತ್ತ ಕಥೆಯ ವಿವರಣೆ ಏನು ಅಂತ ಕೇಳಿದರೆ, ಇದರೊಳಗೆ ದತ್ತಾತ್ರೇಯನ ಉಪನಿಷತ್ತು ಇದರಲ್ಲಿ ಬರ್ತದೆ. ದತ್ತೋಪನಿಷತ್ತು ಅಂತ ಹೇಳಲ್ಪಟ್ಟಿದೆ. ಈ ದತ್ತಾತ್ರೇಯ ಉಪನಿಷತ್ತಿನಲ್ಲಿ ಸ್ವತಃ ಬ್ರಹ್ಮ ನಾರಾಯಣನ ಕುರಿತು ಆ ದತ್ತಾತ್ರೇಯನ್ನು ಸ್ಮರಣೆ ಮಾಡ್ತಾನೆ. ಸತ್ಯಕ್ಷೇತ್ರೇ ಬ್ರಹ್ಮ ನಾರಾಯಣಂ ಮಹಾಸಾಮ್ರಾಜ್ಯಂ ಕಿಂ ತಾರಕಂ ತನ್ನೋ ಬ್ರೂಹಿ ಭಗವನ್ನಿತ್ಯುಕ್ತ ಸತ್ಯಾನಂದ ಜಿದಾತ್ಮಕ ಸಾತ್ವಿಕಂ ಮಾಮಕಂ ಧಾಮೋಪಾಸ್ವೇತ್ಯಾಹ ಸದಾ ದತ್ತೋಹಮಸ್ಮೀತಿ ಪ್ರತ್ಯೇತ ಸಂವದಂತಿ ಏನ ತೇ ಸಂಸಾರಿಣೋ ಭವತಿ ನೇ ನಾರಾಯಣೇನ ವಿವಕ್ಷಿತೋ ಬ್ರಹ್ಮ ವಿಶ್ವಧುರಂ ವಿಷ್ಣುಂ ನಾರಾಯಣಂ ದತ್ತಾತ್ರೇಯಂ ಧ್ಯಾತ್ವಾ ಸದ್ವದತಿ. ನಾರಾಯಣನೇ ಈ ದತ್ತೋಪನಿಷತ್ತಿನ ಬಗ್ಗೆ, ಈ ದತ್ತೋಪನಿಷತ್ತಿನಲ್ಲಿ ದತ್ತಾತ್ರೇಯನ ಬಗ್ಗೆ ಹೇಳಿದ್ದಾನೆ ಹೇಳಿ ಈ ಉಪನಿಷತ್ತಿನಲ್ಲಿ ಬರ್ತದೆ. ಈ ಉಪನಿಷತ್ತಿನಲ್ಲಿ ಎಲ್ಲ ದತ್ತನ ಮೂಲ ಮಂತ್ರಗಳ ಆವಿರ್ಭಾವ ಇದರಲ್ಲೇ ಇದೆ. ಅದರಲ್ಲಿ ವಿಶೇಷವಾಗಿರುವಂತಹದ್ದು ದತ್ತಾತ್ರೇಯ ಹರೇ ಕೃಷ್ಣ ಉನ್ಮತ್ತ ನಂದದಾಯಕ ಉನ್ಮತ್ತಾನಂದದಾಯಕ ದಿಗಂಬರ ಮುನೇ ಬಾಲ ಪಿಶಾಚ ಜ್ಞಾನಸಾಗರ ಅಂತ. ಇಲ್ಲಿ ಮಾಲಾಮಂತ್ರಗಳು ಸಹ ಈ ಉಪನಿಷತ್ತಿನಲ್ಲಿ ಬರ್ತವೆ. ಯಾವಾತನು ಇದನ್ನು ಹೇಳ್ತಾನೋ, ಈ ದತ್ತೋಪನಿಷತ್ತನ್ನು ಹೇಳ್ತಾನೋ ಅವರ ಫಲವನ್ನು ಹೇಳ್ತಾರೆ. ಯೋ ನಿತ್ಯಮದೀತೆ ವಾಯು ಅಗ್ನಿ ಸೋಮ ಆದಿತ್ಯ ಬ್ರಹ್ಮ ವಿಷ್ಣು ರುದ್ರೈ ಪೂತೋ ಭವತಿ ಗಾಯತ್ರ್ಯ ಶತಸಹಸ್ರಂ ಜಪ್ತಂ ಭವತಿ ಮಹಾರುದ್ರ ಶತಸಹಸ್ರ ಜಾಪಿ ಭವತಿ ಪ್ರಣಮಾಯತ ಕೋಟಿ ಜಪ್ತೋ ಭವತಿ. 1 ಕೋಟಿ ಪ್ರಣವ ಅಂದರೆ ಓಂಕಾರವನ್ನು ಹೇಳಿದಂಥ ಆಗ್ತದೆ. ಶತಪೂರ್ವಾನ್ ಶತಾಪರಾನ್ ಭವತಿ. ಎಂತೆಂಥ ಅಪರಾಧಗಳಿರ್ತಾವೋ, ನೂರಾರು ಅಪರಾಧಗಳಿದ್ದಾವೋ ಅವೆಲ್ಲ ನಿವಾರಣೆ ಆಗ್ತಾವೆ. ಸ ಪಂಕ್ತಿ ಪಾವನೋ ಭವತಿ. ಯಾವುದೇ ಪಂಕ್ತಿಯಲ್ಲಿ ಅನಭಿಕ್ಷವ ಅಂತ ಯಾವುದಾದ್ರು ಪಂಕ್ತಿಯಲ್ಲಿ ಇದ್ದರೂ ಸಹ ಆ ಪಂಕ್ತಿಯಿಂದ ಅವನು ಉದ್ಧಾರನಾಗ್ತಾನೆ. ಬ್ರಹ್ಮಹತ್ಯಾದಿ ಪಾತಕೈರ್ ಮುಕ್ತೋ ಭವತಿ, ಗೋಹತ್ಯಾದಿ ಪಾತಕೈರ್ ಮುಕ್ತೋ ಭವತಿ, ತುಲಾ ಪುರುಷ ದಾನೆ ಪ್ರಪಾಪಾನತಪೂತೋ ಭವತಿ. ಅನೇಕ ಸಲ ನಾವು ಬ್ರಾಹ್ಮಣರಾಗಲಿ ಇತರರಾಗಲಿ ಯಾರು ದಾನಗಳನ್ನು ತಗೊಂಡಿರ್ತೇವೆ, ಅದರ ಫಲ ಬಹಳ ಕಷ್ಟ ಆಗಿರ್ತದೆ, ಅದರಿಂದ ಮುಕ್ತನಾಗ್ತಾನೆ ಅಂತ ಹೇಳಿದೆ. ಸರ್ವಮಂತ್ರಯೋಗ ಪಾರೀಣೋ ಭವತಿ ಸ ಏವ ಬ್ರಾಹ್ಮಣೋ ಭವತಿ ತಸ್ಮಾತ್ ಶಿಷ್ಯಂ ಭಕ್ತಂ ಪ್ರತಿಗೃಹ್ಯಾತ್ ಸೋ ಅನಂತ ಫಲಮುಶ್ಚುತೆ ಸ ಜೀವನ್ಮುಕ್ತೋ ಭವತಿ ಇತ್ಯಾಹ ಭಗವಾನ್ ನಾರಾಯಣೋ ಬ್ರಹ್ಮಾಣಂ ಇತ್ಯುಪನಿಷತ್ ಅಂಥೇಳಿ ಬ್ರಹ್ಮನು ಈ ಉಪನಿಷತ್ತನ್ನು ಸಾದರಪಡಿಸ್ತಾನೆ. ಆದ್ದರಿಂದ ಈ ದತ್ತ ಸತ್ ವ್ರತಕಥೆಯಲ್ಲಿ ಇದರ ವಿವರಣೆ ಬರ್ತದೆ. ಹಾಗಾದರೆ ಈ ಸತ್ಯದತ್ತ ಕಥೆ ಹೇಳುವಂಥದ್ದು ಏನಿದೆ ಅಂತ ಕೇಳಿದ್ರೆ, ಇದರಲ್ಲಿ ಎಲ್ಲ ದೇವತೆಗಳ ಪೂಜೆ ಪುನಸ್ಕಾರಗಳು ನಡೀತಾವೆ. ಅದರಲ್ಲಿ ಏನು ಹೇಳ್ತಾರೆ ಅಂತ ಕೇಳಿದ್ರೆ, ಮೊದಲನೇ ಅಧ್ಯಾಯ, ಎರಡನೇ ಅಧ್ಯಾಯ, ಮೂರನೇ ಅಧ್ಯಾಯ ಹೇಳುವಂಥದ್ದು ಒಟ್ಟು 5 ಅಧ್ಯಾಯಗಳಿದ್ದಾವೆ. ಹೇಗೆ ಸತ್ಯನಾರಾಯಣ ಕಥೆಯಲ್ಲಿ 5 ಅಧ್ಯಾಯಗಳಿದ್ದಾವೋ ಹಾಗೆ ಇಲ್ಲೂ 5 ಅಧ್ಯಾಯಗಳಿದ್ದಾವೆ. ಇಲ್ಲಿ ಇದನ್ನು ಯಾರು ಹೇಳಿದರು ಅಂತ ಕೇಳಿದಾಗ ಈ ಗುರುಚರಿತ್ರೆಯಲ್ಲಿ ಬರುವಂಥ ಎರಡನೇ ಅಧ್ಯಾಯದಲ್ಲಿ ಪ್ರದೀಪ ಹೇಳುವಂಥವನ ಒಂದು ಹೆಸರು ಬರ್ತದೆ, ವೇದಧರ್ಮ ಹೇಳುವಂಥವನ ಹೆಸರು ಬರ್ತದೆ. ಆ ಪ್ರದೀಪನು ವೇದಧರ್ಮನ ಶಿಷ್ಯನಾಗಿರ್ತಾನೆ. ಅವನ ಆ ಗುರುವಿನ ಶುಶ್ರೂಷೆಯನ್ನು ಕಂಡು ಕಾಶಿ ಕ್ಷೇತ್ರದಲ್ಲಿ ಸ್ವತಃ ನಾರಾಯಣನು ಸ್ವತಃ ಶಿವನು ಪ್ರತ್ಯಕ್ಷವಾಗಿ ಬಂದು ದರ್ಶನವನ್ನು ಕೊಡ್ತಾರೆ ಆ ಪ್ರದೀಪನಿಗೆ. ನಿನ್ನ ಗುರು ಸೇವೆಯಿಂದ ನಾವು ಮೆಚ್ಚಿದ್ದೇವೆ ಅಂತೇಳಿ. ಆದರೂ ಆ ಪ್ರದೀಪ್ ಹೇಳ್ತಾನೆ, ನೀವು ಅಲ್ಲೇ ನಿಲ್ಲಿ, ನಾನು ಗುರುಗಳನ್ನು ಕೇಳ್ಕೊಂಬಂದ್ಕೊಂಡು ವರವನ್ನು ಕೇಳ್ತೇನೆ ಅಂತ ಹೇಳಿ. ಅಂಥ ಗುರು ಶುಶ್ರೂಷೆವಂತಹ ಗುರುವಿನ ಸೇವೆಯನ್ನು ಮಾಡ್ತಾ ಇರುವಂಥ ಪ್ರದೀಪನನ್ನು ಕಂಡು ಅವರು ಸಾಕ್ಷಾತ್ ತಮ್ಮ ಪ್ರತ್ಯಕ್ಷ ರೂಪವನ್ನು ದಯಪಾಲಿಸಿರುತ್ತಾರೆ. ಆ ವೇದಧರ್ಮನ ಹತ್ರ ಈ ಪ್ರದೀಪ ಪ್ರಶ್ನೆಯನ್ನು ಮಾಡ್ತಾನೆ. ದೀಪಕ ಹೇಳುವಂಥವನು, ದೀಪಕ ಅವನ ಹೆಸರು. ದೀಪಕ ಉವಾಚ ದತ್ತಾತ್ರೇಯಾವಿ ಕೋಯಂ ದೇವ ಸಿದ್ದೇಶ ವಂದಿತಃ. ದೀಪಕ ಪ್ರಶ್ನೆ ಮಾಡ್ತಾನೆ, ಸಿದ್ದೇಶ್ವರ ನಮಸ್ಕಾರವನ್ನು ಪಡೆದಂಥ ದತ್ತಾತ್ರೇಯ ಅಂದರೆ ಯಾರು? ಯಾವ ದತ್ತಾತ್ರೇಯನ ಚರಿತ್ರೆಯನ್ನು ಮಹಾತ್ಮನು ಅತ್ಯಂತವಾಗಿ ಉತ್ತಮವೆಂದು ವರ್ಣಿಸುತ್ತಿರುವರಲ್ಲ, ಅದರ ಬಗ್ಗೆ ವಿವರಣೆಯನ್ನು ಕೇಳ್ತಾನೆ. ಆಗ ವೇದಧರ್ಮ ಅದರ ಬಗ್ಗೆ ಹೇಳ್ತಾನೆ, ದತ್ತಾತ್ರೇಯ ಅಂದರೆ ಯಾರು, ಯಾವ ರೀತಿಯಲ್ಲಿ ದತ್ತಾತ್ರೇಯನ ಉಪಾಸನೆಯನ್ನು ಮಾಡಬೇಕು, ಯಾವ ರೀತಿಯಲ್ಲಿ ದತ್ತನನ್ನು ಉಪಾಸನೆ ಮಾಡುವುದರಿಂದ ಬ್ರಹ್ಮಜ್ಞಾನವು ಉಂಟಾಗ್ತದೆ, ಸಕಲ ಭವಭುವನಗಳ ಈ ದಿವ್ಯ ಭಾವಸಾಗರದಿಂದ ಹೇಗೆ ನಾವು ಉದ್ಧಾರ ಆಗ್ತೇವೆ ಹೇಳುವಂಥದ್ದನ್ನು ಹೇಳ್ತಾನೆ. ಆಗ ವೇದಧರ್ಮ ಹೇಳ್ತಾನೆ, ಹಿಂದೆ ನೈಮಿಷಾರಣ್ಯದಲ್ಲಿ ಅನೇಕರು ಯಜ್ಞ ಯಾಗಾದಿಗಳನ್ನು ಮಾಡ್ತಿರುವಂಥ ಸಂದರ್ಭದಲ್ಲಿ ಯಜ್ಞ ಯಾಗಾದಿಗಳ ನಂತರ ಆ ಎಲ್ಲರೂ ವೇದಾದಿಗಳನ್ನು ಅಭ್ಯಾಸ ಮಾಡಿದಂಥವರು ಸಹ ಯಜ್ಞ ಕಾರ್ಯಗಳ ನಂತರ ಅಲ್ಲಿ ಪ್ರವಚನಗಳನ್ನ ಪುರಾಣಗಳನ್ನ ಕೇಳ್ತಾ ಇದ್ದರು. ಆಗ ಆ ಸಂದರ್ಭದಲ್ಲಿ ಬಂದಂಥ ಸೂತ ಮುನಿಗಳ ಹತ್ರ ಇವರು ಪ್ರಶ್ನೆಯನ್ನು ಮಾಡ್ತಾರೆ, ಈ ದತ್ತಾತ್ರೇಯನ ಬಗ್ಗೆ ತಮಗೆ ಹೇಳಿ ಅಂಥೇಳಿ. ಆಗ ಸೂತ ಹೇಳ್ತಾನೆ, ಶೃಣ್ವಂತು ಮುನಯಃ ಸರ್ವೇ ವೇದ ವೇದಾಂಗ ಪಾರಗಾಃ ಭವತಾಂ ಪರಿತೋಷಾಯ ದತ್ತದೇವ ಪ್ರಸಾದತಃ ಮಹಾತ್ಮ್ಯಂ ಶ್ರಾವಯಿಷ್ಯಾಮಿ ನಿಬೋಧತಥಾ ಶ್ರುತಂ. ತನಗೆ ಗೊತ್ತಿರುವಂಥ ದತ್ತಾತ್ರೇಯ ನಿಮಗೆ ಹೇಳ್ತೇನೆ, ಆ ದತ್ತಾತ್ರೇಯನ ವರ್ಣನೆಯನ್ನು ವೇದ ವೇದಾಂಗ ಪ್ರಹಾಂತ ಮುನಿಗಳೆಲ್ಲವೂ ಕೇಳಬೇಕು. ದತ್ತಾತ್ರೇಯ ಮಹಾತ್ಮೆ ನಾನು ಕೇಳಿದ್ದನ್ನೆಲ್ಲವೂ ನಿಮಗೆ ಪರಿತೋಷಕ್ಕಾಗಿ ದತ್ತಾತ್ರೇಯ ಪ್ರಸಾದದಿಂದ ನಿಮ್ಮ ಶ್ರೋತೃ ಮಾರ್ಗ ಅತಿಥಿಯಾಗುವಂತೆ ಮಾಡುವೇನು ಹೇಳ್ತಾ ಅದನ್ನು ಪರ್ಯಾಲೋಚಿಸಿ ಆ ಸೂತ ಮುನಿ ಅವರಿಗೆ ಹೇಳ್ತಾನೆ. ಆ ಕತೆ ಅಲ್ಲಿ ಪ್ರಾರಂಭವಾಗ್ತದೆ. ಇದರಲ್ಲಿ ಬ್ರಹ್ಮಜ್ಞ ಅಂತ ಅತ್ರಿ ಋಷಿಯಿಂದ ಪ್ರೇರಿತನಾಗಿ ಸತ್ಪುತ್ರನ್ನು ಪಡೆಯುವುದಕ್ಕೋಸ್ಕರವಾಗಿ ಪತ್ನಿಯಾದ ಅನಸೂಯೊಡನೆ ತ್ರಿಮೂರ್ತಿ ಆರಾಧನೆ ಮಾಡಿದಾಗ ವೃಕ್ಷವೆಂಬ ಕುಲಪರ್ವತಕ್ಕೆ ಹೋಗಿ ತೆರಳುತ್ತಾನೆ. ಅಲ್ಲಿ ತಪಸ್ಸನ್ನು ಮಾಡ್ತಾನೆ. ಅವನ ತಪಸ್ಸಿಗೆ ಪ್ರಸನ್ನಗೊಂಡಂತಹ ಬ್ರಹ್ಮವಿಷ್ಣು ಮಹೇಶ್ವರರು ತಮ್ಮ ತಮ್ಮ ಆಯುಧ ಚಿಹ್ನೆಯೊಂದಿಗೆ ಧರಿಸಿಕೊಂಡು ವರಪ್ರಸಾದಕ್ಕೋಸ್ಕರ ಅತ್ರಿ ಋಷಿಗಳಲ್ಲಿ ಬಂದು ನಿಲ್ತಾರೆ. ಆದ್ದರಿಂದ ಅದನ್ನು ಈ ದತ್ತಾತ್ರೇಯನ ದತ್ತ ಕಥೆಯಲ್ಲಿ ವರ್ಣನೆಯನ್ನು ಮಾಡಿದ್ದಾರೆ. ಅವರಿಗೆ ಹೇಳ್ತಾನೆ, ಸತ್ಯ ಸಂಕಲ್ಪನಾ ಋಷಿಯೇ, ನೀನು ಮಾಡಿದ್ದೆಲ್ಲ ಒಳ್ಳೆಯದೇ, ಕೇಡೆಂಬುದು ಇಲ್ಲವೇ ಇಲ್ಲ. ಅಚ್ಚುಮೆಚ್ಚಾಗಿ ಯಾವನು ಸ್ನಾನ ಸಿದ್ಧಿಯನ್ನು ಅಂತಹ ನಾನಿಲ್ಲದಿರುವಂತಹ ನನ್ನಂಥ ಮಗನನ್ನು ಹೊಂದಿಕೊಳ್ಳುವುದಕ್ಕಾಗಿ ಮತ್ತು ಈವರೆಗೆ ಶ್ರಮಿಸಿದ ಫಲವಾಗಿ ವಿಶ್ವಾತ್ಮ ತನ್ನಾತ್ಮ ನಿನಗೆ ಕೊಡಲ್ಪಟ್ಟಿದೆ ಅಂಥೇಳಿ ಕೊಡಲ್ಪಟ್ಟಂಥ ಒಂದು ದಿವ್ಯ ತೇಜ ಅಲ್ಲಿ ಪ್ರಕಟವಾಗ್ತದೆ. ಹಾಗಾಗಿ ದತ್ತಾತ್ರೇಯ ಹೇಳುವಂಥವನು ಅಲ್ಲಿ ಕೊಡಲ್ಪಟ್ಟವನು. ಅಂದರೆ ಬ್ರಹ್ಮವಿಷ್ಣು ಮಹೇಶ್ವರರಿಂದ ಒಡಗೂಡಿ ದಿವ್ಯಾತ್ಮ ಅಂತ ದಿವ್ಯ ಪ್ರಭೆ ಅಲ್ಲಿ ಪ್ರಕಟವಾಗ್ತದೆ. ಅದನ್ನು ಭಗವಂತನಾಗಿ ದತ್ತ ಹೇಳುವಂಥ ಹೆಸರಿನಿಂದ ಸ್ವೀಕಾರ ಮಾಡ್ತಾನೆ. ಈ ದತ್ತಾತ್ರೇಯನು ಆವಿರ್ಭವಿಸುವುದು ಯಾವಾಗ ಕೇಳಿದ್ರೆ, ಮನೋಹರೇ ಮಾರ್ಗಶೀರ್ಷೇ ಶುಕ್ಲಪಕ್ಷೇ ಗುರೋರ್ದಿನೇ ಪ್ರದೋಷೇ ಪೂರ್ಣಿಮಾಯಾಂಭೆ ಮೃಗಶೀರ್ಷಾಭಿಧೇ ಶುಭೆ. ಅಂದರೆ ಮಾರ್ಗಶೀ ದತ್ತಾತ್ರೇಯನು ಆವಿರ್ಭವಿಸುವುದು ಯಾವಾಗ ಅಂತ ಕೇಳಿದ್ರೆ ಹುಣ್ಣಿಮೆ ದಿನ, ಶುಭ ದಿನ, ರಮಣೀಯವಾದಂಥ ಮಾಸಾನಾಂ ಮಾರ್ಗಶೀರ್ಷ ಅಂತ ಹೇಳಿದ್ದಾನೆ ಕೃಷ್ಣ. ಅಂಥ ಮಾರ್ಗಶೀರ್ಷ ಮಾಸದ ಶುಕ್ಲಪಕ್ಷದ ಗುರುವಾರದ ಸಂಧ್ಯಾ ಸಮಯದಲ್ಲಿ ಮೃಗಶೀರ್ಷ ನಕ್ಷತ್ರದಲ್ಲಿ ಕೂಡಿದ ಕಾಲದಲ್ಲಿ ಶುಭ ಮುಹೂರ್ತದಲ್ಲಿ ಈ ದತ್ತಾತ್ರೇಯನು ಪ್ರಕಟನಾಗ್ತಾನೆ. ಈ ದತ್ತಾತ್ರೇಯನ ಪ್ರಕಟವಾದಂಥ ದಿನ ಅಂದರೆ ಮಾರ್ಗಶೀರ್ಷ ಮಾಸ ಶುಕ್ಲಪಕ್ಷ ಪೂರ್ಣಿಮೆಯ ದಿನ ಈತ ಪ್ರಕಟವಾಗದ್ರಿಂದ ಈ ದತ್ತ ಜಯಂತಿಯನ್ನು ಈ ಮಾರ್ಗಶೀರ್ಷ ಮಾಸದ ಪೂರ್ಣಿಮೆಯ ದಿನ ಮಾಡುವಂಥದ್ದು ನಮ್ಮಲ್ಲಿ ಪ್ರತೀತಿಯಾಗಿ ಬಂದಿದೆ. ಅದನ್ನೇ dattajayanthi ಅಂತ ಹೇಳಿ ನಾವು ಆಚರಿಸ್ತಾ ಬಂದಿರ್ತೇವೆ. ಇಲ್ಲಿ ವಿಶೇಷವಾದಂಥ ಒಂದು ಹೇಳ್ತಾರಂತ ಹೇಳಿದ್ರೆ, ಹಿಂದೆ ಮಹಾಭಾರತ ಕಾಲದಲ್ಲಿ ಆಯುಹು ಹೇಳುವಂಥ ರಾಜ ಇದ್ದ. ಅವನಿಗೆ ಸಂತಾನ ಫಲ ಆಗದೇ ಇದ್ದಾಗ ಆತ ದತ್ತಾತ್ರೇಯನ್ನು ಕುರಿತು ದೇವತಾರ್ಚನೆಯನ್ನು ಮಾಡಿದಾಗ ದತ್ತಾತ್ರೇಯನ ಅನುಗ್ರಹದಿಂದ ಆತನಿಗೆ ಒಂದು ವಂಶ ಕುಡಿ ಉತ್ಪನ್ನವಾಗ್ತದೆ. ಆ ದತ್ತಾತ್ರೇಯನಿಗೆ ಯಾವುದನ್ನು ಪ್ರಸಾದವಾಗಿ ಮಾಡ್ತಾರೆ ಅಂತ ಕೇಳಿದ್ರೆ, ಸೀತಾಂ ಗೋಧೂಮ ಚೂರ್ಣಂಚ ಘೃತಮೇತತ್ಕಂ ತ್ರಿಕಂ ಸಮಂ ಸಮಾಧಾಯ ಸದಾ ಸಪಾದಂ ಚ ಸಮ್ಯಕ್ ಕ್ಷೀರೇ ವಿಪಾಜಿತಂ. ಸಕ್ಕರೆ, ಗೋಧಿಯ ಪುಡಿ, ತುಪ್ಪ ಈ ಮೂರು ವಸ್ತುಗಳನ್ನು ಕೂಡಿಸಿ ಸಮಪಾಲಾಗಿ ತೆಗೆದುಕೊಂಡು ಹಾಲಿನಲ್ಲಿ ಚೆನ್ನಾಗಿ ಬೇಯಿಸಿ ಏಲಕ್ಕಿ ಪುಡಿ, ದ್ರಾಕ್ಷೆ ಮುಂತಾದ ಉಪಸ್ಕಾರಕ ದ್ರವ್ಯಗಳನ್ನು ಸಂಯೋಜಿಸಿ ಅದಕ್ಕೆ ಸಂಯಾಮ ಎಂಬ ಹೆಸರಿನಿಂದ ಸಂಯಾವ ಹೇಳುವಂಥ ಹೆಸರಿನ ಭಕ್ಷ್ಯವನ್ನು ದತ್ತಗುರುವಿನ ಪ್ರೀತಿಗಾಗಿ ನಿವೇದಿಸಿಬಿಡ್ತಾರೆ. ಹೀಗೆ ಈ ದತ್ತಾತ್ರೇಯನಿಗೆ ಪ್ರೀತಿ ಆದ ಸಪಾದ ಭಕ್ಷ್ಯ ಅಂತ ಹೇಳಿದ್ದಾರೆ. ಇದಕ್ಕೆ ಬಾಳೆಹಣ್ಣನ್ನು ಹಾಕುವುದಿಲ್ಲ. ಬಾಳೆಹಣ್ಣು ಹಾಕಿದ್ರೆ ಸತ್ಯನಾರಾಯಣ ಕಥೆ ಆಗ್ತದೆ. ಆದ್ದರಿಂದ ಬಾಳೆಹಣ್ಣನ್ನು ಬಿಟ್ಟು ಸಕ್ಕರೆ, ಗೋಧಿ ಪುಡಿ, ತುಪ್ಪ ಈ ಹಾಲನ್ನು ಮೇಯಿಸಿ ಅದಕ್ಕೆ ಏಲಕ್ಕಿ ಪುಡಿ, ದ್ರಾಕ್ಷಿ ಮುಂತಾದವನ್ನು ಸೇವಿಸುವುದರಿಂದ ಇದು ಸಪಾದ ಭಕ್ಷ್ಯವಾಗ್ತದೆ. ಈ ಸಪಾದ ಭಕ್ಷ್ಯವನ್ನು ದತ್ತಾತ್ರೇಯನಿಗೆ ಪ್ರಸಾದವಾಗಿ ಸಮರ್ಪಿಸಿ ಪೂಜೆ ಮಾಡುವುದರಿಂದ ದತ್ತಾತ್ರೇಯನು ಸುಪ್ರೀತನಾಗ್ತಾನೆ ಅಂತ ಈ ದತ್ತ ಕಥೆಯಲ್ಲಿ ಅದರ ವರ್ಣನೆಯನ್ನು ಮಾಡಿದ್ದಾರೆ. ಮುಂದೆ ಹಿಂದೆ ಸೋಮವಂಶ ಪ್ರದೀಪನಾದಂಥ ಮಹಾಮತಿಯಾದಂಥ ಆಯುವಿಗೆ ಸಂತಾನ ಫಲಕ್ಕೋಸ್ಕರವಾಗಿ ಈ ದತ್ತಾತ್ರೇಯನ ಉಪಾಸನೆಯನ್ನು ಮಾಡಿದಾಗ ಅವನಿಗೆ ನಹುಷ ಹೇಳುವಂಥವನು ಉತ್ಪನ್ನ ಆಗ್ತಾನೆ. ಅಂದರೆ ಈ ದತ್ತ ಕಥೆಯನ್ನು ಮಾಡುವುದರಿಂದ ಸಂತಾನ ಫಲಕ್ಕಾಗಿ ದತ್ತಾತ್ರೇಯ ಈ ದತ್ತಕಥೆಯನ್ನು ಮಾಡುವಂಥದ್ದು ನಮ್ಮಲ್ಲೆಲ್ಲೂ ನಡೆದುಕೊಂಡು ಬಂದಂಥ ಪ್ರತೀತಿಯಾಗಿದೆ. ಆದ್ದರಿಂದ ಆ ದತ್ತಾತ್ರೇಯನ ಅನುಗ್ರಹಕ್ಕಾಗಿ ಈ ದತ್ತಕಥೆಯನ್ನು ಮಾಡುವಂಥದ್ದು ಎಲ್ಲ ಈ ನಮ್ಮ ಪರಂಪರೆಯಲ್ಲಿ ಬೆಳೆದು ಬಂದಿದೆ. ಹೆಚ್ಚಾಗಿ ಇದನ್ನು ಮಾಡೋದು ಬಹಳ ಕಡಿಮೆ. ಇಂಥ ವಿಶೇಷ ಸಂದರ್ಭದಲ್ಲಿ ಇದನ್ನು ಮಾಡ್ತಾರೆ. ಆದ್ದರಿಂದ ದತ್ತಾತ್ರೇಯನ ವರ್ಣನೆಯನ್ನು ಮಾಡ್ತಾರೆ. ಆನಂದಘನ ರೂಪಾಯ ಕೇವಲಂ ಜ್ಞಾನರೂಪಿಣೆ ಆತ್ಮರೂಪಾಯ ಶಾಂತಾಯ ದತ್ತಾಯ ಗುರವೇ ನಮಃ. ದತ್ತಾತ್ರೇಯ ನಮೋಸ್ತುತೆ ಭಗವತೆ ಪಾಪಕ್ಷಯಂ ಕುರ್ವತೆ ದಾರಿದ್ರ್ಯಂ ಹರತೆ ಭಯಂ ಶಮಯತೆ ಕಾರುಣ್ಯಂ ಮಾತನ್ವತೆ ಭಕ್ತಾನುದ್ಧರತೆ ಶಿವಂ ಚ ದದತೆ ಸತ್ಕೀರ್ತಿ ಮಾತನ್ವತೆ ಭೂತಾನ್ ಧ್ರಾವಯತೆ ವರಂ ಪ್ರದದತೆ ಶ್ರೇಯಪತೆ ಸದ್ಗತೆ ಅಂತ ದತ್ತಾತ್ರೇಯನ ಸ್ಮರಣೆಯನ್ನು ವಿಶೇಷವಾಗಿ ಮಾಡಿದ್ದಾರೆ. ಅಂದರೆ ಆನಂದಘನ ಸ್ವರೂಪನು ಕೇವಲ ಜ್ಞಾನದ ಅತೀವ ಮೂರ್ತಿಯು ಆತ್ಮಸ್ವರೂಪನು ಹಾಗೂ ಶಾಂತ ಸ್ವಭಾವನ ಸದ್ಗುರು ದತ್ತಾತ್ರೇಯನ ನಾನು ನಮಸ್ಕರಿಸುತ್ತೇನೆ ಅಂತ ಈ ಶ್ಲೋಕದ ಅರ್ಥವಾಗಿದೆ. ಇದೇ ರೀತಿಯಾಗಿ ಈ ವೇದಧರ್ಮನು ಇದರ ಬಗ್ಗೆ ವಿಶೇಷವಾದಂಥ ವರ್ಣನೆಯನ್ನು ಮಾಡಿ ಈ ದತ್ತಕಥೆಯಲ್ಲಿ ತಿಳಿಸಿಕೊಟ್ಟಿದ್ದಾನೆ. ಎಲ್ಲ ಭಕ್ತಾದಿಗಳು ಈ ದತ್ತಕಥೆಯನ್ನು ಮಾಡಿ ಅದರ ಪುಣ್ಯ ಫಲವನ್ನು ಪಡೆದು ಎಲ್ಲರೂ ಕೃತಾರ್ಥರಾಗಬೇಕು ಅಂಥೇಳಿ ವಿಜ್ಞಾಪನೆಯನ್ನು ಮಾಡಿಕೊಳ್ತಾ ಇದ್ದೇನೆ. ಹರಿ ಓಂ ತತ್ಸತ್.